ರಾಮನಗರದ ದುರ್ಗಾದೇವಿ ದೇವಸ್ಥಾನದಲ್ಲಿ ನವರಾತ್ರಿ ಪ್ರಯುಕ್ತ ಪ್ರತಿದಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಸೊಂಪಾ ಗ್ರಾಮದ ಗ್ರಾಮದೇವತೆ ಎಂದು ಗುರುತಿಸಲ್ಪಟ್ಟ ಜಾಗೃತಿ ದೇವಿ ರಾಮನಗರದಲ್ಲಿರುವ ದುರ್ಗಾದೇವಿ ದೇವಸ್ಥಾನದಲ್ಲಿ ಘಟ ಸ್ಥಾಪನೆಯ ದಿನದಿಂದ ದಸರಾದವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಪೂಜೆ, ಅಭಿಷೇಕ ಮತ್ತು ನಂತರ ಸಂಜೆ ಮಹಿಳಾ ವರ್ಗದಿಂದ ಕುಂಕುಮಾರ್ಚನೆ ಕಾರ್ಯಕ್ರಮಗಳು ನಡೆಯುತ್ತಿವೆ. ರಾತ್ರಿ ಸಮಯದಲ್ಲಿ ಭಜನೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ದೇವಸ್ಥಾನದ ಪೂಜಾರಿ ಮೋಹನ್ ಅಂಬಿಗೇಕರ್ ಅವರಿಂದ ಪ್ರತಿದಿನ ವಿವಿಧ ರೀತಿಯ ಆರತಿ ಹಾಗೂ ಅಲಂಕಾರಗಳಿಂದ ದೇವಿಯನ್ನು ಪೂಜೆ ಮಾಡುತ್ತಾರೆ. ನಿಖಿಲ್ ಆಸುಕರ್, KNN Kannada news, Ramanagara.